ಶುದ್ಧೋ ಬುದ್ಧಿಪ್ರಿಯ ಶಾಂತೋ, ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಬ್ರಹ್ಮಚಾರಿ ಗಜಾನನಃ. ಮಾಂ ಪಾತು ದೇವದೇವೇಶೋ, ಮಾಂ ಪಾತು ದೇವದೇವೇಶೋ ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ. ನದಿಯಲ್ಲಿ ಅರ್ಘ್ಯ ಕೊಡ್ತಾ ಇದ್ದಾಗ ಅವನ ಬೊಗಸೆಯೊಳಕ್ಕೆ ಒಂದು ಚಿಕ್ಕ ಮೀನು ಬಂತು. ಆ ಮೀನಿನ ಮರಿ ಮಡಕೆಯಲ್ಲಿ, ತೊಟ್ಟಿಯಲ್ಲಿ, ಬಾವಿಯಲ್ಲಿ, ಕೊಳದಲ್ಲಿ, ನದಿಯಲ್ಲಿ ಬೆಳೀತಾ ಬೆಳೀತಾ ತುಂಬ ದೊಡ್ಡ ಆಕಾರ ಪಡೀತು. ಸಣ್ಣದಾಗಿ ಒಂದು ಬಕೆಟಲ್ಲಿ ಹಾಕಿದ್ರು, ಒಂದು ತೊಟ್ಟಿಲಿ ಹಾಕಿದ್ರು, ಬಾವಿಲಿ ಹಾಕಿದ್ರು, ಕೆರೆಯಲ್ಲಿ ಹಾಕಿದ್ರು, ಸಮುದ್ರದಲ್ಲಿ ಹಾಕಿದ್ರು, ಬೆಳೀತಾನೇ ಇದೆ ಅದು. ಆಗ ವಿಧಿ ಇಲ್ಲದೆ ಅವನು ಆ ಮೀನನ್ನು ಸಮುದ್ರಕ್ಕೆ ಬಿಟ್ಟುಬಿಟ್ಟ. ಆ ಮೀನು ತಾನೇ ವಿಷ್ಣು ಎಂದು ಇನ್ನೇನು ಪ್ರಳಯ ಆಗೋದರಲ್ಲಿದೆ ಅಂತ ಹೇಳಿ ಆ ಸಮಯಕ್ಕೆ ಮನುವಿನ ಹತ್ತಿರಕ್ಕೆ ಒಂದು ದೋಣಿ ಬರುತ್ತೆ ಅಂತ ಹೇಳಿ ಅದರಲ್ಲಿ ಜೀವಿಗಳನ್ನು, ವೇದಗಳನ್ನು ಹಾಕಿ ಆ ದೋಣಿಯನ್ನು ತನ್ನ ಮುಖದಲ್ಲಿರುವ ಕೊಂಬಿಗೆ ಕಟ್ಟಬೇಕೆಂದು ಆಗ ತಾನು ಆ ದೋಣಿಯನ್ನು ನಡೆಸುವುದಾಗಿ ಹೇಳ್ತೆ. ಆ ಮೀನು ಆ ಅವತಾರ ಹೇಳ್ತು, ಮತ್ಸ್ಯ. ಮನು ಹಾಗೆ ಮಾಡಿ ಪ್ರಳಯ ಸಮುದ್ರದಲ್ಲಿ ಹೋಗ್ತಾ ಇರುವಾಗ ಸೋಮಕ ಅಥವಾ ಹಯಗ್ರೀವ ಎಂಬ ರಾಕ್ಷಸ ಬಂದು ವೇದಗಳನ್ನು ಅಪಹರಿಸಿಬಿಟ್ಟ. ಆಗ ಮತ್ಸ್ಯರೂಪಿಯಾದ ವಿಷ್ಣು ಅವನನ್ನು ಸಂಹಾರ ಮಾಡಿ ವೇದಗಳನ್ನು ಉದ್ಧರಿಸಿದ. ಇದೆಲ್ಲ ತುಂಬ ದೊಡ್ಡ ದೊಡ್ಡ ಕತೆ ಭಾಗವತದಲ್ಲಿ ಬರ್ತದೆ. ನಿಮಗೆ ಜ್ಞಾಪಿಸೋಕ್ಕೋಸ್ಕರ ಒಂದೊಂದು ಲೈನ್ ಮಾತ್ರ ಹೇಳ್ತಾ ಇದ್ದೀವಿ ಅಷ್ಟೆ. ಪ್ರಳಯ ಮುಗಿದ ಮೇಲೆ ಆ ದೋಣಿಯಲ್ಲಿದ್ದ ಜೀವಿಗಳಿಂದಲೇ ಪುನಃ ಸೃಷ್ಟಿ ನಡೆಯಿತು. ಹೀಗೆ ವೇದಗಳನ್ನು ಉದ್ಧರಿಸಿ ಜೀವಸೃಷ್ಟಿಯನ್ನು ಕಾಪಾಡಿದ ಅವತಾರವೇ ಮತ್ಸ್ಯಾವತಾರ. ಇನ್ನು ಕೂರ್ಮಾವತಾರ. ಕ್ಷೀರೋ ದದಾವಮರ ದಾನವ ಯೂಧಪಾನಾಂ, ಕ್ಷೀರೋ ದದಾವಮರ ದಾನವ ಯೂಧಪಾನಾಂ ಉನ್ಮತ್ತತಾಮೃತ ಲಬ್ಧಯ ಆದಿ ದೇವಃ, ಉನ್ಮತ್ತತಾಮೃತ ಲಬ್ಧಯ ಆದಿದೇವಃ, ವೃಷ್ಟೇನ ಕಚ್ಚಪ ವಪುರ್ ವಿದದಾರ ಗೋತ್ರಾಂ, ಪೃಷ್ಟೇನ ಕಚ್ಚಪ ವಪುರ್ ವಿದದಾರ ಗೋತ್ರಾಂ, ನಿದ್ರಾಕ್ಷಣೋದ್ರಿ ಪರಿವರ್ತಕಷಾಣ ಕಂಡೂಹು. ಇಂದ್ರನ ನೇತೃತ್ವದಲ್ಲಿ ದೇವತೆಗಳು, ಬಲಿಯ ನೇತೃತ್ವದಲ್ಲಿ ರಾಕ್ಷಸರು ಸೇರಿ ಅಮೃತಕ್ಕೋಸ್ಕರ ಕ್ಷೀರ ಸಮುದ್ರ ಮಥನ ಶುರು ಮಾಡಿದರು. ಮಂದರ ಪರ್ವತವನ್ನು ಕಡಿಯುವ ಕೋಲಾಗಿ, ವಾಸುಕಿಯನ್ನು ಹಗ್ಗವಾಗಿ ಮಾಡಿಕೊಂಡ್ರು. ಭಾರಕ್ಕೆ ಪರ್ವತ ಮುಳುಗಲು ಶುರುವಾಗ್ಬಿಡ್ತು. ದೇವತೆಗಳೆಲ್ಲ ವಿಷ್ಣುವನ್ನು ಪ್ರಾರ್ಥನೆ ಮಾಡಿದರು. ಆಗ ಶ್ರೀಹರಿ ಲಕ್ಷ ಯೋಜನೆಗಳಷ್ಟು ಅಗಲವಾದ ಆಮೆಯಾಗಿ ಅವತರಿಸಿ ಮಂದರ ಪರ್ವತವನ್ನು ಹೊತ್ಕೊಂಡ. ಆಗ ದೇವತೆಗಳೆಲ್ಲರೂ ಎಲ್ಲರೂ ಕೂಡ ಕೂರ್ಮಾವತಾರವನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಓ ಕೂರ್ಮ, ಓ ಧರ್ಮಧಾರಿ, ನಿನಗೆ ಶಿರಸಾ ತಲೆಬಾಗಿ ವಂದಿಸುತ್ತೇವೆ. ದೇವತೆಗಳನ್ನು ಕಾಪಾಡೋದಕ್ಕೋಸ್ಕರ ನೀನು ಹೊಸ ಜೀವಾಕಾರವನ್ನು ಧರಿಸಿದೆ. ಜಗದ್ದಿತಕ್ಕಾಗಿ ನೀನು ಯಾವಾಗಲೂ ಅಪೂರ್ವವಾದ ಉಪಾಯಗಳನ್ನು ಮಾಡ್ತಾ ಇರ್ತಾ ಇದ್ದೀಯ. ಮುಂಭಾಗದಲ್ಲಿ ಮೃದುವಾದ ತಲೆ ಹೊರಕ್ಕೆ ಚಾಚಿಕೊಂಡಿದೆ. ಎಡಬಲ ಪಕ್ಕಗಳಲ್ಲಿ ಪಾದಗಳು ರೆಕ್ಕೆಗಳಂತೆ ಕದಲಾಡ್ತಾ ಇವೆ. ಮೇಲೆ ಗಟ್ಟಿಯಾದ ಚಿಪ್ಪು ಇದೆ. ಆಹಾ, ಇದಂಥ ವಿನೂತನ ರೂಪ ಧರಿಸಿರುವೆ. ನೀನು ಹೃದಯದಲ್ಲಿ ಬಹಳ ಮೃದು, ಹೊರಕ್ಕೆ ಮಾತ್ರ ತುಂಬ ಕಠಿಣ. ಈ ತತ್ವವು ಆಮೆಯ ಸ್ವರೂಪದಲ್ಲಿ ಚೆನ್ನಾಗಿ ವ್ಯಕ್ತವಾಗ್ತಾ ಇದೆ. ಸಮುದ್ರದ ಮಧ್ಯದಲ್ಲಿ ವಿಶಾಲವಾಗಿ ಹರಡಿಕೊಂಡಿರ್ತಕ್ಕಂಥ ನಿನ್ನ ಬೆನ್ನಿನ ಮೇಲೆ ಇರುವ ಈ ಮಂದರ ಪರ್ವತವು ದೊಡ್ಡ ಹಡಗಿನ ಮಧ್ಯದಲ್ಲಿ ಹೂಗುಚ್ಛವನ್ನು ಇಟ್ಟಿರುವಂತೆ ಕಾಣ್ತಾ ಇದೆ. ನಿನ್ನ ಅವಯವಗಳನ್ನು ಒಳಕೆಳ್ಕೊಂಡು ನೀನು ಯೋಗಿಗಳ ಚರ್ಯೆಯನ್ನು, ಇಂದ್ರಿಯಗಳನ್ನು ಒಳಮುಖ ಮಾಡಿಕೊಳ್ಳುವಂತೆ ತೋರಿಸ್ತಾ ಇರ್ತಕ್ಕಂಥವನು. ಈ ಪರ್ವತವನ್ನು ಅಸಂಗವಾಗಿ, ಆಸಕ್ತಿ ಇಲ್ಲದೆ, ಶ್ರಮವಿಲ್ಲದೆ ಹೊತ್ತು ಈ ನಿನ್ನ ತ್ಯಾಗದಿಂದ ನಮಗೆ sachidananda ವನ್ನು ಕೊಡ್ತಾ ಇದ್ದೀಯ. ಇದು ಒಂದು ಹಾಡಿದು, ಅರ್ಥ ಮಾತ್ರ ನಿಮಗೆ ಹೇಳಿದ್ದೀನಿ. ಹಾಡು ಹೇಳ್ತಾ ಕೂತ್ಕೊಂಡ್ರೆ ಸಮಯ ಆಗತ್ತೆ, ಅದಕ್ಕಾಗಿ ಅರ್ಥವನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮಹಾವಿಷ್ಣುವು ಕೂರ್ಮ ರೂಪವನ್ನು ಧರಿಸಿ ಮಂದರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಧರಿಸಿರುವಾಗ ಸಮುದ್ರ ಮಥನ ಮುಂದುವರಿಯಿತು. ಕೂರ್ಮದ ಬೆನ್ನಿನ ಮೇಲೆ ಮಂದರ ಪರ್ವತ ಉಜ್ಜುತ್ತಾ ಇದೆ.
ಕರ್ಕಶವಾದ ಶಬ್ದ ಬರ್ತಾ ಇದೆ. ಈ ಮಥನದಿಂದ ಸಮುದ್ರದಲ್ಲಿ ದೈತ್ಯಾಕಾರದ ಅಲೆಗಳು ಏಳ್ತಾ ಇವೆ, ಘೋರವಾದ ಶಬ್ದ ಮಾಡ್ತಾ ಇವೆ. ವಾಸುಕಿ ವಿಷಜ್ವಾಲೆಗಳನ್ನು ಕಕ್ತಾ ಇದ್ದಾನೆ. ಆ ಜ್ವಾಲೆಗಳ ಶಾಖಕ್ಕೆ ಅಲೆಗಳ ನೊರೆಯು ಚಟಪಿಟಗುಡ್ತಾ ಇವೆ. ಮಂಥನದ ಮಧ್ಯೆ ಸಿಕ್ಕಿಕೊಂಡಿರ್ತಕ್ಕಂಥ ತಿಮಿಂಗಲಗಳು ವಿಲವಿಲ ಒದ್ದಾಡ್ತಾ ಇವೆ. ಆ ಪರ್ವತ ಎತ್ತರದಿಂದಾಗಿ ಸ್ವರ್ಗಕ್ಕೆ ಘಾಸಿಯಾಗ್ತಾ ಇದೆ. ಕೂರ್ಮನ ಪಾದಗಳ ಭಾರದಿಂದ ಪಾತಾಳವೇ ಬಿರುಕು ಬಿಡ್ತಾ ಇದೆ. ದೇವತೆಗಳು ರಾಕ್ಷಸರು ಹುಂಕಾರ ಮಾಡ್ತಾ ಇದ್ದಾರೆ. ಇನ್ನೇನು sachidananda ಸ್ವರೂಪವಾದ ಅಮೃತವು ಬರುವುದರಲ್ಲಿದೆ. ಮೊದಲು ಹಾಲಾಹಲ ಹುಟ್ಟಿತು. ಶಿವ ಅದನ್ನು ಕುಡಿದ, ದೊಡ್ಡ ಕಥೆ ಅದು. ಆಮೇಲೆ ಐರಾವತ, ಉಚ್ಚೈಶ್ರವಸು, ವಾರುಣಿ ಇತ್ಯಾದಿಗಳು ಹುಟ್ಟುತ್ತವೆ. ಕೊನೆಗೆ ಲಕ್ಷ್ಮೀದೇವಿ ಹುಟ್ಟುತ್ತಾಳೆ, ಶ್ರೀಹರಿ ಕೈ ಹಿಡಿತಾಳೆ. ಇನ್ನು ಮುಂದೆ ಇದು ಅತ್ಯಂತ ಸೂಕ್ಷ್ಮವಾಗಾಯಿತು. ಧನ್ವಂತರಿ ಅವತಾರ. ಕಟ್ಟಕಡೆಗೆ ಧನ್ವಂತರಿ ಹುಟ್ಟಿದ. ಅವನ ಕೈಯಲ್ಲಿ ಅಮೃತ ಕಲಶ ಇತ್ತು. ಧನ್ವಂತರಿ ಆರೋಗ್ಯ ದೇವತೆ, ಆಯುರ್ವೇದ ಪ್ರವರ್ತಕ. ಧನ್ವಂತರಿ ಸಾಕ್ಷಾತ್ ಶ್ರೀಹರಿ ಅಂಶ. ದೇವತೆಗಳವನನ್ನು ಸ್ತುತಿ ಮಾಡ್ತಾ ಇದ್ದಾರೆ. ಇದು ಕೂಡ ಒಂದು ಹಾಡಿದು, ಒಂದು ಕೀರ್ತನೆ. ನೀನು ಕ್ಷೀರ ಸಮುದ್ರದ ಸಾರರೂಪಿಯಾಗಿರುವೆ. ನಿನ್ನಲ್ಲಿ ದಿವ್ಯ ಔಷಧಗಳು ವಿಕಾಸಗೊಳ್ತಾ ಇವೆ. ನಾನಾ ವ್ಯಾಧಿಗಳಿಂದ ಬಳಲುತ್ತಾ ಇರುವವರನ್ನ ನೀನು ರಕ್ಷಿಸ್ತಿರುವೆ. ಎರಡು ಕೈಗಳಲ್ಲಿ ಅಮೃತ ಪಾತ್ರೆಯನ್ನು ಧರಿಸಿರುವೆ. ಇನ್ನೆರಡು ಕೈಗಳಲ್ಲಿ ವರ ಅಭಯ ಮುದ್ರೆಗಳನ್ನು ಧರಿಸಿದ್ದೀಯ. ವನಮೂಲಿಕೆಗಳೇ ನಿನಗೆ ಕಂಠಹಾರ. ನಿನ್ನ ಕಣ್ತುಂಬ ಕರುಣೆ ತುಂಬಿದೆ. ನೀನು ಓಜಸ್ಸಿನ ಪ್ರಾಣಶಕ್ತಿಯ ನಿಧಿಯಾಗಿರುವೆ. ತೇಜಸ್ಸಿಗೆ ಆತ್ಮಶಕ್ತಿಗೆ ಅವಧಿಯಾಗಿರುವೆ. ಸಚ್ಚಿದಾನಂದದ ಸಾಗರವಾಗಿರುವೆ ಅಂತ ಪ್ರಾರ್ಥನೆ ಮಾಡ್ತಾರೆ. ಇನ್ನು ಮುಂದೆ ಮೋಹಿನಿ ಅವತಾರ. ನಂತರ ಅಮೃತ ಕಲಶವನ್ನು ರಾಕ್ಷಸರು ಎತ್ತುಕೊಂಡು ಓಡೋಗ್ತಾರೆ. ದೇವತೆಗಳು ಶ್ರೀಹರಿಯನ್ನು ಪ್ರಾರ್ಥಿಸ್ತಾರೆ, ಅಯ್ಯೋ ಎತ್ಕೊಂಡು ಓಡೋಗ್ತಾ ಇದ್ದಾರಲ್ಲ ಅಂತ. ಅವನು ಮೋಹಿನಿ ರೂಪವನ್ನು ಸ್ವೀಕರಿಸಿ ತನ್ನ ವಿಲಾಸದಿಂದ ರಾಕ್ಷಸರನ್ನು ಸಂಮೋಹನಗೊಳಿಸಿ ಅಮೃತ ಪಾತ್ರೆಯನ್ನು ಉಪಾಯವಾಗಿ ತೆಗೆದುಕೊಂಡು ಆ ಅಮೃತವನ್ನೆಲ್ಲ ದೇವತೆಗಳಿಗೆ ಹಂಚಿಬಿಟ್ಟ.
ಸಾಗರ ಮಥನದ ಅಂತರಾರ್ಥ. ಅಂತರಾತ್ಮವೇ ಕ್ಷೀರ ಸಮುದ್ರ, ವಿವೇಕವೇ ಮಂದರ ಪರ್ವತ, ಪ್ರಾಣವಾಯುವೇ ವಾಸುಕಿ, ಕೆಟ್ಟ ಭಾವನೆಯೇ ರಾಕ್ಷಸರು, ಸದ್ಭಾವನೆಯೇ ದೇವತೆಗಳು. ಒಳಗೆ ನಡೀತಕ್ಕಂಥ ಚರ್ಚೆಯೇ ಮಥನ. ಇಂತಹ ಮಥನಕ್ಕೆ ಆತ್ಮಾನಂದವೆಂಬ ಅಮೃತವೇ ಫಲ. ಇನ್ನು ವರಾಹ ಅವತಾರ. ಹಿರಣ್ಯಾಕ್ಷನು ತನಗೆ ಸಿಕ್ಕ ವರದಿಂದ ಗರ್ವಿತನಾಗಿ ಭೂಮಿಯನ್ನು ಸಮುದ್ರದೊಳಗೆ ಮುಳುಗಿಸ್ತಾನೆ. ಆಗ ಶ್ರೀಹರಿಯು ವರಾಹಮೂರ್ತಿಯಾಗಿ ಅವತರಿಸಿ ರಾಕ್ಷಸನನ್ನು ಸಂಹಾರ ಮಾಡಿ ಭೂಮಿಯನ್ನು ತನ್ನ ಕೊಂಬಿನಿಂದ ಎತ್ತಿ ಮೇಲಕ್ಕೆ ತಂದ. ಈ ವರಾಹಮೂರ್ತಿಯ ಪ್ರತಿಯೊಂದು ಅವಯವದಲ್ಲೂ ವೇದದಲ್ಲಿ ಹೇಳಿರುವ ಯಜ್ಞಗಳು ನಿಂತಿರುವುದರಿಂದ ಈ ಅವತಾರಕ್ಕೆ ಯಜ್ಞವರಾಹಮೂರ್ತಿ ಎಂಬ ಹೆಸರು ಕೂಡ ಇದೆ. ಇನ್ನು ಮುಂದೆ ನರಸಿಂಹ ಅವತಾರ. ಹಿರಣ್ಯಾಕ್ಷನ ಸೋದರ ಹಿರಣ್ಯಕಶಿಪು ಶ್ರೀಹರಿಯ ಮೇಲೆ ಹಗೆ ಸಾಧಿಸಿ ವರಗಳನ್ನು ಪಡೆದು ಲೋಕಗಳನ್ನು ಪೀಡಿಸ್ತಾನೆ. ಅವನಿಗೆ ಪ್ರಹ್ಲಾದನೆಂಬ ಮಗ ಹುಟ್ಟುತ್ತಾನೆ. ಅವನು ಇನ್ನೂ ಕೂಡ ಗರ್ಭದಲ್ಲಿರುವಾಗಲೇ ಇನ್ನೂ ಇದ್ದಾನೆ. ನಾರದನ ಉಪದೇಶದಿಂದ ಅವನ ಚಿಕ್ಕಂದಿನಲ್ಲೇ ಮಹಾಹರಿಭಕ್ತನಾದ. ಅದಕ್ಕೆ ಹೊಟ್ಟೆಯಲ್ಲಿದ್ದಾಗಲೇ ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ಕೀರ್ತನೆಗಳನ್ನು, ಒಳ್ಳೆಯ ಮ್ಯೂಸಿಕ್ಕನ್ನು ಕೇಳಿಸ್ಬೇಕು ಮಗುಗೆ. ಬರೀ ಜಗಳ ಕಾಯೋದು, ಕಳ್ಳತನ ಮಾಡೋದು, ಸುಳ್ಳು ಹೇಳೋದು ಈ ಥರ ಮಾಡ್ತಿದ್ರೆ ಅದೇ ಥರ ಮಗು ಹುಟ್ಟುಬಿಡ್ತಾನೆ, ಕಳ್ಳನೇ ಹುಟ್ಟುತ್ತಾನೆ. ಅದನ್ನು ಸಹಿಸದ ಅವನ ತಂದೆ ಅವನನ್ನು ನಾನಾ ರೀತಿಯಲ್ಲಿ ಹಿಂಸೆಗೆ ಒಳಪಡಿಸ್ತಾನೆ. ಬಾಲಪ್ರಹ್ಲಾದನನ್ನು ರಕ್ಷಿಸೋದಕ್ಕಾಗಿ ಶ್ರೀಹರಿಯು ಕಂಬದೊಳಗಿನಿಂದ ನರಸಿಂಹಮೂರ್ತಿಯಾಗಿ ಅವತರಿಸಿ ಹಿರಣ್ಯಕಶಿಪು ಸಂಹಾರ ಮಾಡ್ತಾನೆ. ಹಿರಣ್ಯಕಶಿಪು ಸಂಹಾರ ಆದ ಮೇಲೂ ನರಸಿಂಹಸ್ವಾಮಿಯ ಕೋಪ ಮಾತ್ರ ಕಡಿಮೆ ಆಗಲಿಲ್ಲ. ನರಸಿಂಹನ ಉಗ್ರ ರೂಪಕ್ಕೆ ಬ್ರಹ್ಮಾದಿಗಳೇ ಹೆದರಿಬಿಟ್ರು. ಬಾಲಪ್ರಹ್ಲಾದನನ್ನು ಕಳಿಸ್ತಾರೆ. ಪ್ರಹ್ಲಾದನು ಸ್ವಾಮಿಯನ್ನು ಸ್ತುತಿಸಿ ಶಾಂತಗೊಳಿಸ್ತಾನೆ. ಭಾಗವತ ಭಕ್ತರ ಪೈಕಿ ಪ್ರಹ್ಲಾದನೇ ಮೊದಲಿಗ. ನರಸಿಂಹ ಅವತಾರವು ಕೇವಲ ಪ್ರಹ್ಲಾದನಿಗೋಸ್ಕರವಾಗೇ ಆಯಿತು. ದಶಾವತಾರ ಘಟ್ಟದಲ್ಲಿ ಈಗ ಪ್ರಹ್ಲಾದನ ಕಥೆಯನ್ನು ರೇಖಾ ಮಾತ್ರವಾಗಿ ಹೇಳ್ಕೊಂಡಿದ್ದೀವಿ. ದಶಾವತಾರಗಳ ವಿವರಣೆ ಪೂರ್ತಿಯಾದ ಮೇಲೆ ಪುನಃ ಪ್ರಹ್ಲಾದನ ಕಥೆಯನ್ನು ವಿಸ್ತಾರವಾಗಿ ನಾವು ಹೇಳ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಪಡೋಣ. ಇನ್ನು ಮುಂದೆ ವಾಮನಾವತಾರ.
ಜ್ಯಾಯಾನ್ ಗುಣೈ ರವ ಅರಜೋ ವ್ಯತಿತೇ ಸುತಾನಾಂ ಲೋಕಾನ್ ವಿಚಕ್ರಮ ಇಮಾನುರು ವಿಕ್ರಮೋಯಂ ಲೋಕಾನ್ ವಿಚಕ್ರಮ ಇಮಾನುರು ವಿಕ್ರಮೋಯಂ ಗಾಂ ವಾಮನೇನ ಜಗೃಹೇ ತ್ರಿಪದಚ್ಛಲೇನ ಗಾಂ ವಾಮನೇನ ಜಗೃಹೇ ತ್ರಿಪದಚ್ಛಲೇನ ಯಾಚ್ಞಾಮೃತೆ ಪತಿಚರಾನ್ ಪ್ರಭುಭಿರ್ನ ಚಾಲ್ಯಕ ಯಾಚ್ಞಾಮೃತೆ ಪತಿಚರನ್ ಪ್ರಭುಭಿರ್ನ ಚಾಲ್ಯಕ. ಅವನು ಅದಿತಿಯ ಮಕ್ಕಳ ಪೈಕಿ ಅತಿ ಕಿರಿಯವನಾದರೂ ಕೂಡ ಗುಣದಲ್ಲಿ ಬಹಳ ದೊಡ್ಡವನು. ಘನಪರಾಕ್ರಮವಾದ ಅವನು ವಾಮನ ರೂಪದಲ್ಲಿ ಬಂದು 3 ಅಡಿ ಜಾಗ ಯಾಚಿಸಿ 3 ಲೋಕಗಳನ್ನು ಆಕ್ರಮಿಸಿದನು. ಏಕೆಂದರೆ ಧರ್ಮಪ್ರಭುಗಳಾದವರು ಧರ್ಮ ಮಾರ್ಗದಲ್ಲಿರುವ ಬಲಿಯಂಥವರನ್ನು ಯಾಚಿಸಿ ಐಶ್ವರ್ಯವನ್ನು ತೆಗೆದುಕೊಳ್ಳಬೇಕೆ ವಿನಃ ಬಲಾತ್ಕಾರವಾಗಿ ತೆಗೆದುಕೊಳ್ಳಬಾರದು ಅಲ್ವೇ? ಅದಕ್ಕೆ ಇದು. ಕಶ್ಯಪನು ಪೂರ್ವಜನ್ಮದಲ್ಲಿ ಸುತಪನೆಂಬ ಪ್ರಜಾಪತಿಯಾಗಿದ್ದ. ಅವನಿಗೆ ಶ್ರೀಹರಿ ಕೊಟ್ಟ ವರದಿಂದ ಶ್ರೀಹರಿಯು ಅದಿತಿ ಕಶ್ಯಪರಿಗೆ ಮಗನಾಗಿ ವಾಮನನಾಗಿ ಹುಟ್ಟುತ್ತಾನೆ. ಅದಿತಿ ಕಶ್ಯಪರಿಗೆ ಪ್ರಹ್ಲಾದನ ಮೊಮ್ಮಗನಾದ ಬಲಿಚಕ್ರವರ್ತಿಯು ತನ್ನ ಪ್ರಭಾವದಿಂದ ಸ್ವರ್ಗವನ್ನು ಗೆದ್ದು ತ್ರಿಲೋಕಾಧಿಪತಿಯಾಗಿ ಧರ್ಮದಿಂದ ಇದ್ದ. ಆದರೆ ಅವನ ಕೈಕೆಳಗಿನ ಅಧಿಕಾರಿಗಳು ಮಾತ್ರ ಧರ್ಮಬದ್ಧನಾಗಿ ನಡ್ಕೊಳ್ಳಿಲ್ಲ.